Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದು ಬೆಳಗ್ಗೆಯಿಂದಲೇ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ನಾನು ಏನೇನು ಮಾಡಿದೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲೋಗಿದ್ದೆ, ಎಲ್ಲಿ ಬಂದೆ ಮತ್ತು ಏನೇನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಹಾಗೆ ತೋರಿಸ್ತೀನಿ ಕೂಡ. ಇವತ್ತು ನಾನು ಹೊಲದ ಹತ್ರ ಬಂದಿದ್ದೀನಿ. ಅಂದರೆ ಕೆಲಸ ಮುಗಿಸಿ ಡೈಲಿ ಬರ್ತಿರ್ತೀನಲ್ವ, ಆದರೆ ಬ್ಲಾಗೇನೋ ಅಷ್ಟೊಂದು ಹೊಲದ್ದೇ ಆಗ್ತಾಯಿರಲ್ಲ. ಆದರೆ ಇವತ್ತು ಮನೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿ ಇಲ್ಲಿ ಬಂದು ನಾನು ಮಾತಾಡ್ತಾ ಇದ್ದೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ನಾನು ಮಾಡೋ ಫಸ್ಟ್ ವಿಡಿಯೋನ ನೀವು ನೋಡ್ಬೋದು. ನಾನು ಅಪ್ಲೋಡ್ ಮಾಡೋ ವಿಡಿಯೋನ ನೀವು ಫಸ್ಟು ವಿಡಿಯೋ ನೀವು ನೋಡ್ಬೋದು. ಹಾಗೆ ವಿಡಿಯೋ ಏನಾದರೂ ನೀವು ನೋಡ್ತಾ ಇದ್ದರೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಹೊಲದ ಹತ್ರ ಬಂದಿದ್ದೀನಿ. ಬ್ಲಾಗಲ್ಲಿ ಆ್ಯಕ್ಚುಲಿ ಏನೇನಾಗಿದೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋದಲ್ಲಿ ಇವಾಗ ತೋರಿಸ್ತಾ ಹೋಗ್ತೀನಿ ನೋಡಿ. ಮತ್ತು ಇದ್ರ ಬಗ್ಗೆ ಹೇಳಬೇಕು ಅಂದರೆ ಇದಕ್ಕೆ ಒಂದು 2-3 ಸರಿ ಔಷಧಿ ಹೊಡೆದಿದ್ದೀವಿ. ಇದು ಸೀಸನ್ ಈಗ ಕಾಳ್ದ ಅವರೆಕಾಯಿ ಗಮ್ ಅಂತದೆ, ಸೊಗಡು ವಾಸನೆ ಗಮ್ ಅಂತ ಬರ್ತದೆ. ಒಂಥರ ಇನ್ನೂ ಹಿಂಗೆ ಕಾಯಿ ಅದು ಕಾಳೆಲ್ಲ ಆಗಿಲ್ಲ, ಆದರೆ ಗಮ್ ಅಂತ ಬರ್ತದೆ. ಸ್ಮೆಲ್ಲು ಚೆನ್ನಾಗಿದೆ. ಕಾಳು ಆದಾಗ ಅದ್ರ ಕಾಳನ್ನ ಮಾಡ್ಕೊಂಡು ತಿನ್ನೋದು ಅಷ್ಟೇ. ನಾವೇ ಬೆಳ್ಕೊಳ್ಳೋದ್ರಿಂದನ ಅದನ್ನು ತಿನ್ನಬೇಕು. ಬೇರೆ ನೋಡಿದಾಗ ನಮಗೆ ಅದನ್ನು ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ? ಇವಾಗ ನಾವೇ ಬೆಳ್ಕೊಂಡು ನಾವೇ ತಿನ್ನೋದ್ರಿಂದನ ಖುಷಿ ಆಗುತ್ತೆ. ಹಾಗಾಗಿ ಈಗ ಬೆಳಗ್ಗೆಯಿಂದ ನಾನು ಏನೇನು ಮಾಡಿದೆ, ಎಲ್ಲೋಗಿದ್ದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನಾನಿವತ್ತು ಬೆಳಿಗ್ಗೆನೇ ತಿಂಡಿ ಮಾಡಿದ್ದೆ. ತಿಂಡಿ ಏನಪ್ಪ ಅಂದರೆ ಪ್ಲೈನ್ ಉಪ್ಪಿಟ್ಟು ಮಾಡಿದ್ದೆ, ಬೇರೆ ಇನ್ನೇನು ಮಾಡಲಿಲ್ಲ. ಏಕೆಂದರೆ ಇವತ್ತು ಕೆಲಸ ಜಾಸ್ತಿ ಇತ್ತು, ಸೋಮವಾರ ಇವತ್ತು. ಅದಕ್ಕೋಸ್ಕರ ಇವತ್ತು ಶಿವನ ದೇವಸ್ಥಾನಕ್ಕೆ ತುಂಬ ದಿನದಿಂದ ಅನ್ಕೊತಾ ಇದ್ದೆ ಹೋಗೋಣ ಹೋಗೋಣ ಅಂತ, ಆಗ್ತಾನೇ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು ಮನೆಯವ್ರ ಹತ್ರ ಮಾತಾಡಿ ನಾನು ತಿಂಡಿನ ಉಪ್ಪಿಟ್ಟು ಮಾಡಿಬಿಟ್ಟು ಸಾರಿಲ್ಲಿ ಮಸ್ಕಾಯಿ ಮಾಡ್ತೀವಿ ನಮ್ಮ ಸೈಡು, ನಿಮಗೆ ಗೊತ್ತಿರುತ್ತೆ. ಅದಕ್ಕೆ ಈರುಳ್ಳಿ, ಟೊಮೊಟೊ ಮತ್ತು ಬೇಳೆ, ಅದಕ್ಕೆ ಸೊಪ್ಪನ್ನು ಕೂಡ ಹಾಕ್ಬೋದು. ಬೇಳೆ ಎಲ್ಲ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಬಿಟ್ಟು ಸಣ್ಣಗೆ ಹಚ್ಬಿಟ್ಟು ಬೇಯಿಸ್ಬಿಟ್ಟು ಒಂದೆರಡು ಮೂರು ವಿಷಲ್ ಕೂಗಿಸಿ ಆಮೇಲೆ ಅದನ್ನು ನೀರೆಲ್ಲ ಬಸ್ಬಿಟ್ಟು ಚೆನ್ನಾಗಿ ಮಸ್ತ್ಬಿಟ್ಟು ಒಗ್ಗರಣೆ ಕೊಟ್ಟರೆ ಮಸ್ಕಾಯಿ ರೆಡಿ ಆಗುತ್ತೆ. ನಾನಿವತ್ತು ಅರ್ಜೆಂಟಿಗೆ ಆಗಬೇಕಲ್ವ ಅದು, ಅದಕ್ಕೋಸ್ಕರ ನಾನು ಈ ಥರ ಮಾಡಿಕೊಂಡೆ.
ಅದು ಕೂಡ ಬೇಗ ಆಗಿಬಿಡುತ್ತೆ ಈ ಥರದ್ದು ಮಾಡಿದಾಗ. ಅರ್ಜೆಂಟಿಗೆ ಅಂತೇಳ್ಬಿಟ್ಟು ನಾನು ಮಾಡಿದೆ. ನೆನ್ನೆ ಎಲ್ಲ ಸ್ಪೆಷಲ್ ಮಾಡೇ ಇರ್ತೀವಲ್ಲ ಸಂಡೇ ಅಂತೇಳ್ಬಿಟ್ಟು, ಅದಕ್ಕೋಸ್ಕರ ಇವತ್ತು ಸಿಂಪಲ್ಲಾಗಿರಲಿ ಅಂತೇಳ್ಬಿಟ್ಟು ಮಸ್ಕಾಯಿ ಮಾಡಿ ತಿಂಡಿ ಪ್ಲೈನ್ ಉಪ್ಪಿಟ್ಟು ಮಾಡಿದ್ದೆ. ತರಕಾರಿ ಎಲ್ಲ ಏನು ಸೇರಿಸಿರಲಿಲ್ಲ, ಏಕೆಂದರೆ ಕೆಲಸ ತುಂಬ ಇತ್ತು ಮನೇಲಿ, ಅದಕ್ಕೋಸ್ಕರ. ಇವತ್ತು ದೇವ್ರ ಮನೆ ಕ್ಲೀನ್ ಮಾಡೋದು ಕೂಡ ಇತ್ತು. ನಾನು ಇಷ್ಟೆಲ್ಲ ಮಾಡಿ ಅಡುಗೆ ಮಾಡಿ ನೆಲ ಒರೆಸಿ ಎಲ್ಲ ಮಾಡಿ ಸ್ನಾನ ಕೂಡ ಮಾಡಬೇಕಾಯಿತು. ಸ್ನಾನ ಕೂಡ ಮಾಡ್ಕೊಂಡು ಬಂದೆ. ಸ್ನಾನ ಮಾಡಿ ರೆಡಿ ಆಗಿಬಿಟ್ಟು ರೆಡಿಯಾಗಿ ದೇವ್ರ ಪೂಜೆ ಸಾಮಾನು ಎಲ್ಲ ತೊಳಿಬೇಕು. ದೇವ್ರ ರೂಮು ಸ್ವಲ್ಪ, ದೇವ್ರ ಮನೆ ಸ್ವಲ್ಪ ಅಂದರೆ ಸ್ವಲ್ಪ ಅಂದರೆ ಏನು ತುಂಬಾ ಅದು ಗಲೀಜಾಗಿಬಿಟ್ಟಿತ್ತು. ಏಕೆಂದರೆ ಅಷ್ಟು ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ದೇವ್ರ ಸಾಮಾನು ಎಲ್ಲದನ್ನು ಇವತ್ತು ನೀಟಾಗಿ ತೊಳೆದ್ಬಿಟ್ಟು ನಾನು ಕ್ಲೀನ್ ಮಾಡಿಕೊಂಡೆ. ನಾನು ಯಾವುದೇ ಸಬೀನಾ ಪುಡಿ ಹಾಕಿ ತೊಳೆಯೋದ್ರಿಂದನ ಉಪ್ಪು ಮತ್ತು ಸಬೀನಾ ನಿಂಬೆಹಣ್ಣು ಎಲ್ಲ ಸೇರಿಸಿ ತೊಳಿತಾರೆ. ನಾನಿಲ್ಲಿ ಸಬೀನಾಗೆ ಮತ್ತು ನಿಂಬೆಹಣ್ಣನ್ನು ಸೇರಿಸ್ತೀನಿ ಅಷ್ಟೇ, ಬೇರೆ ಇನ್ನೇನು ಸೇರಿಸಲ್ಲ. ಅಂಗಡಿಗಳಲ್ಲಿ ಲೆಮನ್ ಸಾಲ್ಟ್ ಅಂತ ಸಿಗುತ್ತಂತೆ, ಅದನ್ನು ಹಾಕಿ ತೊಳೆದ್ರೆ ನೀಟಾಗುತ್ತೆ ಅಂತ. ನನಗೇನು ಅದು ಇಷ್ಟ ಆಗಲಿಲ್ಲ, ಯಾಕೆ ಅಂದರೆ ಅದರಲ್ಲಿ ಕ್ಲೀನ್ ಆಗಲಿಲ್ಲ ನಾನು ತೊಳೆದಾಗ. ಫೈನಲಿ ದೇವರು ತೋರಿಸ್ತಾ ಇದ್ದೀನಿ, ಇಷ್ಟರ ಮಟ್ಟಿಗೆ ಇತ್ತದು. ಏಕೆ ಅಂದರೆ ಸಖತ್ ಗಲೀಜು ಕೂಡ ಆಗಿತ್ತು, ಅದನ್ನೆಲ್ಲದನ್ನು ಕ್ಲೀನ್ ಮಾಡಬೇಕಿತ್ತು. ಹಾಗಾಗಿ ನಾವು ಗುರುವಾರ ಗುರುವಾರ ಮಾಡ್ತಾಯಿದ್ರು ಅವಾಗ. ಈಗ ನಮ್ಮ ಮನೆಯಲ್ಲಿ ಮಾಡೋ ಹಾಗಿಲ್ಲ ವರ್ಷದವರೆಗೂ. ಹಾಗಾಗಿ ಮನೇಲಿ ಪೂಜೆ ಮಾಡ್ಬೋದು, ಆದರೆ ನನಗೆ ಅಷ್ಟು ಟೈಮು ಇರ್ತಿರಲಿಲ್ಲ. ದಿನ ಡೈಲಿ ಹೊಲ್ದತ್ರ ಓಡಾಡಬೇಕಾಗಿತ್ತು. ನಾವು ಆ್ಯಕ್ಚುಲಿ ಹೊಲ್ದತ್ರನೇ ಇದ್ದಿದ್ದು ಮುಂಚೆ ಎಲ್ಲ. ಮಾವ ತೀರೋದ ಮೇಲೆ ಅತ್ತೆ ಒಬ್ಬರೇ ಇದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಲ್ಲಿದ್ದೀವಿ ಅಷ್ಟೇ. ಆದರೆ ನಮ್ಮದೊಂಥರ ಅತಂತ್ರ ಆಗೋಗ್ಬಿಟ್ಟಿದೆ. ಏಕೆಂದರೆ ಅಲ್ಲೂ ಡೈಲಿ ಓಡಾಡಬೇಕು ಅಂದರೆ ತೀರಾ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಇದೆಲ್ಲ ಕೆಲಸಗಳು ಕೆಲವೊಂದೊಂದು ಹಂಗೆ ಬಾಕಿ ಉಳ್ಕೊಂಡಿರುತ್ತೆ. ಹಾಗಾಗಿ ದೇವ್ರ ರೂಮೆಲ್ಲ ನೀಟಾಗಿ ಒಂದು ಪೇಂಟ್ ಮಾಡೋ ಬ್ರಷ್ ಇರುತ್ತಲ್ಲ, ಆ ಬ್ರಷಲ್ಲಿ ನಾನು ಕ್ಲೀನ್ ಮಾಡ್ಕೋತೀನಿ. ನಾನು 15 ಡೇಸ್ಗೆ ಆಗಲಿ, ಇಲ್ಲ ಮಂತ್ಲಿನೇ ಆಗಲಿ, ವಾರನೇ ಆಗಲಿ, ಒಂದು ಟೈಮ್ ಪೂಜೆ ಮಾಡಿದ್ರೂ ಮನಸಾರೆ ಮಾಡ್ತೀನಿ. ನನಗೆ ಬೇರೆ ಯೋಚನೆ ಮಾಡ್ಕೊಂಡು ಮಾಡೋದಾಗಲಿ, ಬೇರೆಯವ್ರ ಬಗ್ಗೆ ಮಾತಾಡೋದು ಆ ಥರ ಎಲ್ಲ ನನಗೆ ಡೈಲಿ ಮಾಡಬೇಕು ಅಂದರೆ ನಿಜವಾಗ್ಲೂ ಇಷ್ಟ ಆಗೋಲ್ಲ. ಈಗ ಹಬ್ಬ ಟೈಮಲ್ಲಾಗಲಿ ನನಗೆ ಖುಷಿ ಆಗುತ್ತೆ ಆ ಥರ ಟೈಮಲ್ಲಿ ಮಾಡಿ ಎಲ್ಲ ಕ್ಲೀನ್ ಮಾಡಿ ನನಗೆ ತೊಳೆದ್ಬಿಟ್ಟು ಹೂವು ಎಲ್ಲ ಫುಲ್ ಮುಡಿಸ್ಬಿಟ್ಟು ಅಲಂಕಾರ ಮಾಡೋದಿದೆಯಲ್ಲ, ನನಗಂತೂ ಸಖತ್ ಇಷ್ಟ. ಈ ಗಣೇಶ ಮೂರ್ತಿ ಇದೆಯಲ್ಲ, ಇದು ಮಣ್ಣಿಂದು ಆ್ಯಕ್ಚುಲಿ ನಾವು ಮನೇಲಿ ಇಟ್ಕೊಂಡಿದ್ದೀವಿ ಅದನ್ನು. ಹೋದ ವರ್ಷ ಅಲ್ಲ, ಹತ್ಲು ವರ್ಷ ತೊಗೊಬಂದಿದ್ದು ಗಣೇಶ ಇದು.
ಎಲ್ಲದನ್ನು ರೂಮ್ ಅದನ್ನು ಕ್ಲೀನ್ ಮಾಡೋದೇ ಒಂದು ಸ್ವಲ್ಪ ಒಂದು ಅಂದರೆ ಒಂದು 15 ಒಂದು 20 ಮಿನಿಟ್ಸ್ ಆದರೂ ಬೇಕು ಈ ದೇವ್ರ ಮನೆ ನಾವು ಕ್ಲೀನ್ ಮಾಡಬೇಕು ಅಂದರೆ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಿದ್ದಾದಮೇಲೆ ನಾನು ಬಟ್ಟೆಯಲ್ಲಿ ಫುಲ್ ತೇವ ಮಾಡಿಬಿಟ್ಟು ಎಲ್ಲದನ್ನು ಅದು ಮೆಟ್ಲು ಥರ ಇದೆಯಲ್ಲ ಅದನ್ನೆಲ್ಲ ಒರೆಸ್ಕೋತೀನಿ. ಫಸ್ಟು ಫೋಟೋ ಒರೆಸ್ಕೊಂಡು ಮಾಡ್ಕೊಂಬಿಡ್ತೀನಿ. ಫೋಟೋನೆಲ್ಲದನ್ನು ಒರೆಸ್ಕೊಂಬಿಟ್ಟು ಆಮೇಲೆ ಹೂವುಗಳ ಅಲಂಕಾರ ಮತ್ತು ಬಟ್ಟೆ ಎಲ್ಲ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ದೊಡ್ಡವೇ ಫೋಟೋಸ್ಗಳು ಇವೆಲ್ಲನೂ. ನನಗೆ ವೀಡಿಯೋ ಮಾಡೋದಕ್ಕೆ ಯಾರೂ ಹೆಲ್ಪ್ ಮಾಡೋರಿಲ್ವಲ್ಲ, ಅದಕ್ಕೋಸ್ಕರ ನಾನೇ ಮಾಡ್ಕೊಂಡು ನಾನೇ ಮಾಡಬೇಕು. ನಂದು ಆ್ಯಕ್ಚುಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ ಒಂದು ಟ್ರೈಪಾಡ್ ಇದೆ, ಅದು ಥ್ರೆಡ್ ಲೂಸ್ ಆಗಿಬಿಟ್ಟು ನಾನು ಫೋನೇನೇ ಕ್ಯಾಮ್ರಾ ಇಟ್ರೂ ಹಿಂಗೆ ಕೆಳಗಡೆ ಬಗ್ಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಹೊಸದೊಂದು ತೊಗೋಬೇಕು. ಯಾರಾದರೂ ನಿಮ್ಮ ಹತ್ರ ಇರೋದನ್ನು ಲಿಂಕು ಶೇರ್ ಮಾಡೋ ಹಾಗಿದ್ರೆ ನನಗೆ ಶೇರ್ ಮಾಡಿ, ಇಲ್ಲ ಅಂದರೆ ಇದರಲ್ಲಿ ಯಾವುದು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಮೀಶೋದಲ್ಲಿ ಯಾವುದ್ರಲ್ಲಿ ತಗೊಂಡ್ರೆ ಬೆಟರ್ ಅನ್ನೋದನ್ನು ನೀವು ನನಗೆ ಕಮೆಂಟ್ ಮಾಡಿ. ನನಗೆ ಒಂದು ಟ್ರೈಪಾಡ್ನ ಅವಶ್ಯಕತೆ ತುಂಬ ಇದೆ, ತೊಗೋಬೇಕು ಇವಾಗ. ಅದನ್ನು ಯಾವ್ದು ತೊಗೊಳ್ಳೋದು ಅನ್ನೋದೊಂದು ಟೆನ್ಷನ್ ಆಗಿದೆ. ಯಾಕೆಂದರೆ ಅದು ಲೂಸ್ ಆಗಿಬಿಟ್ಟು ಬಿದ್ದೋಗ್ತಿದೆ. ನಂದು ಅದು ಹೊಸದೇ ಇನ್ನೂ, ಅದು ಹಂಗಾಗ್ತಿದೆ. ಈಗ ಹೂವಿನ ಅಲಂಕಾರ ಮಾಡಿ ಕೊನೆಯದಾಗಿ ಈ ರೀತಿ ಕಾಣ್ತಿದೆ. ಅಂದರೆ ಅಷ್ಟು ದಪ್ಪ ಹೂವು ಆದ್ರೂ ಶಿವಲಿಂಗ ಅಷ್ಟು ದಪ್ಪ ಹೂವನ್ನ ತಲೆ ಮೇಲೆ ಹಂಗೆ ಕುಂಡ್ರಿಸ್ಕೊಂಡಿದೆ. ಹಾಗೆ ಕುಂತ್ಕೊಂಡಾಗ ಖುಷಿ ಆಗುತ್ತೆ ನನಗೆ. ಅಂದರೆ ಹೂವು ಇಟ್ಟಿದ ತಕ್ಷಣ ಇಟ್ಕೊಂಡ್ಬಿಡ್ಬೇಕು ದೇವರು, ಆ ಥರ ಇದ್ದಾಗ ಖುಷಿ ಆಗುತ್ತೆ. ಅಲಂಕಾರ ಎಲ್ಲ ಮುಗಿಸಿ ಪೂಜೆ ಎಲ್ಲವನ್ನು ಮುಗಿಸ್ಬಿಟ್ಟು ತುಳಸಿ ಕಟ್ಟೆ ಪೂಜೆ ಕೂಡ ಮುಗಿಸ್ಕೊಂಬಂದೆ. ಅದನ್ನು ವೀಡಿಯೋ ನಾನು ಮಾಡಿಲ್ಲ, ಏಕೆ ಅಂದರೆ ಅಲ್ಲೆಲ್ಲ ಫೋನ್ ತೊಗೊಂಡೋಗಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು, ಅದಕ್ಕೋಸ್ಕರ ಮಾಡಲಿಲ್ಲ. ದೀಪ ಎಲ್ಲ ಹಚ್ಬಿಟ್ಟು ಊದ್ಕಡ್ಡಿ ಹಚ್ಚಿ ಪೂಜೆಯನ್ನು ಬೆಳಗೋದು. ಪೂಜೆ ಮಾಡಿದ್ದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನಕ್ಕೆ ನಾನು ಮತ್ತು ನಮ್ಮ ಮನೆಯವರಿಬ್ಬರು ಹೋಗಿ ಕೈ ಮುಗಿದು ಪ್ರದಕ್ಷಿಣೆ ಮಾಡ್ಕೊಂಡು ಎಲ್ಲ ಬಂದ್ವಿ. ಅಂದರೆ ತುಂಬ ವರ್ಷ ಆಗಿತ್ತು, 2ರಿಂದ 3 ವರ್ಷವೇ ಆಗಿತ್ತು ಅನಿಸುತ್ತೆ ದೇವಸ್ಥಾನಕ್ಕೆ ಹೋಗಿ. ಪಕ್ಕದಲ್ಲೇ ಇದ್ದರೂ ಹೋಗಿರಲಿಲ್ಲ, ಅದಕ್ಕೋಸ್ಕರ ಹೋಗಿದ್ವಿ. ಇದು ನಮ್ಮ ಮಧುಗಿರಿಯ ಈಶ್ವರನ ದೇವಸ್ಥಾನ. ನಮ್ಮ ಮಧುಗಿರಿ ಈಶ್ವರನ ದೇವಸ್ಥಾನ ತುಂಬ ದೊಡ್ಡದು ಇದು, ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ. ಎಂಟ್ರೆನ್ಸಲ್ಲಿ ನಮ್ಮ ನಂದೀಶ ಅವರಿದ್ದಾರೆ. ನಂದೀಶ ಅಂದರೆ ಯಾರು ಅಂದ್ಕೊಂಡ್ರಾ? ನಂದೀಶ ದೇವರು ನಂದೀಶ ಇದ್ದರು. ಮತ್ತು ಗಣೇಶ, ನವಗ್ರಹ ಅದೆಲ್ಲದನ್ನು ಪ್ರದಕ್ಷಿಣೆ ಹಾಕ್ಕೊಂಡು ಮತ್ತೆ ಬಂದ್ವಿ. ಮತ್ತೆ ಬಂದಾಗ ಕೊನೆ ಮಧ್ಯದಲ್ಲಿ ಸಿಕ್ಕಿದ್ದು ಚಂಡಿಕೇಶ್ವರ. ಚಂಡಿಕೇಶ್ವರ ಅಂದರೆ ಅದಕ್ಕೆ ಕಿವಿ ಕೇಳಿಸಲ್ವಂತೆ ದೇವರಿಗೆ. ಅದಕ್ಕೆ ಚಪ್ಪಾಳೆ ತಟ್ಟಿ ಆಮೇಲೆ ಅದಕ್ಕೆ ಕೈ ಪ್ರದಕ್ಷಿಣೆ, ಕೈ ಮುಗಿಯೋದು ಮತ್ತು ಪ್ರದಕ್ಷಿಣೆ ಹಾಕೋದು ಎಲ್ಲ ಮಾಡಿ ಬರಬೇಕು. ಅಲ್ಲಿಂದನೂ ಕೂಡ ಮುಗಿಸ್ಕೊಂಬಂದ್ವಿ. ತಿಂಡಿ ತಿಂದು ಹೊಟ್ಟೆ ಕೂಡ ಹಶ್ವು ಆಗ್ಬಿಟ್ಟಿತ್ತು. ಏಕೆಂದರೆ ಹತ್ತತ್ರ 10:45 ಆಗಿಬಿಟ್ಟಿತ್ತು ನಾವು ಮನೆಗೆ ಬಂದಾಗ. ತಿಂಡಿ ತಿಂದು ಬಿಸಿ ಇದ್ದಾಗ ತಿಂದರೆ ಉಪ್ಪಿಟ್ಟು ಚೆಂದ, ಆದರೆ ಹಾರ್ಕೊಂಡು ಹೋಗ್ಬಿಟ್ಟಿತ್ತು. ಉಪ್ಪಿಟ್ಟು ಕೂಡ ತಿಂದು ಮುಗಿಸ್ಕೊಂಡು ಮತ್ತೆ ಹೊಲ್ದ ಹತ್ರ ಬಂದ್ವಿ. ನಿಮ್ಗೊಂದು ವಿಚಾರ ಹೇಳಬೇಕಿತ್ತು. ಯಾಕೆಂದರೆ ಇದು ಗಿಡ, ಇದು ಬಿಕ್ಕೆ ಗಿಡ ಇದೆಯಲ್ಲ, ಸೀಬೆ ಗಿಡ. ಈ ಸೀಬೆ ಗಿಡ ಇಷ್ಟು ದೊಡ್ಡದಾಗಿದೆ, ಒಂದು ಕಾಯಿ ಬಿಟ್ಟಿದೆ ಇದು. ನೋಡಿ, ಇಷ್ಟು ದಪ್ಪ ಇದೆ, ಇಷ್ಟು ದಪ್ಪ ಆಗಿದೆ, ತುಂಬ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಇದು ಬಿಡಲ್ಲ ಅಂದ್ಕೊಂಡಿದ್ದೆ, ಸೀಡ್ಲೆಸ್ ಇರಬೇಕು ಅಂತ. ಇದಕ್ಕೇನು ಗೊಬ್ಬರ ನೀರು ಆ ಥರದ್ದು ಏನೂ ಬಿಟ್ಟಿಲ್ಲ. ಆದರೆ ನೋಡಿ, ಇದು ಇಷ್ಟು ದಪ್ಪ ಬಂದಿದೆ. ಏನಿಲ್ಲ ಅಂದರೂ ಒಂದು 100 ಗ್ರಾಮು 150 ಗ್ರಾಮ್ ಇರ್ಬೋದೇನೋ, ಅಷ್ಟು ದಪ್ಪ ಆಗಿದೆ. ಚೆನ್ನಾಗಿದೆ ಇದು, ಖುಷಿ ಆಯಿತು. ಇದು ಫಸ್ಟ್ ಟೈಮ್ ಬಿಟ್ಟಿರೋದು ಗಿಡ ಇದು. ಇದರಲ್ಲಿ ದಾಸವಾಳ ಗಿಡ ಸಹ ಮುಚ್ಕೊಂಡು ಹೋಗ್ಬಿಟ್ಟಿದೆ. ಆದರೆ ಅದು ಕುಂಬಳ ಗಿಡ ಇದೆಯಲ್ಲ, ಅದೆಲ್ಲ ಹೋಗಬೇಕು. ನಾನು ತೋರಿಸಿದ್ದೆ ಅಲ್ಲ, ಈ ಗಿಡ ಎಷ್ಟು ಕಾಯಿ ಬಿಟ್ಟಿದೆ ಅಂದರೆ ಸಖತ್ತು ಕಾಯಿ ಬಿಟ್ಟಿದೆ. ಅದಿನ್ನೂ ಅದರ ಕಾಯಿಗಳು ಇನ್ನೂ ಇದೆ ಆ ಗಿಡದಲ್ಲಿ. ಪಾಪ ಅದೆಷ್ಟು ಕಾಯಿ ಬಿಟ್ಟಿದೆಯೋ. ಈ ಥರ ಗಿಡಗಳು ಹಾಕ್ಕೊಂಡ್ರೆ ವರ್ಷ ಪೂರ್ತಿ ಕಾಯಿ ಕಾಯಿ ಇರುತ್ತೆ. ಈ ಹಣ್ಣು ಕೂಡ ತುಂಬ ರುಚಿಯಾಗಿತ್ತು. ಒಂದೇ ಬಿಟ್ಟಿದ್ದಿದ್ದು. ಬಟ್ ಏನು ಅಂದರೆ ಒಂದು ಮುಕ್ಕಾಲು ಇಂಚು ಅದರದ ಖಂಡನೆ ಇತ್ತು. ಅಂದರೆ ತಿರುಳು ಅಂತಾರಲ್ಲ ಅದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Take care, bye.